ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ.
ಹಾ, ಮುಂದ
ಆಗಿದ್ದನ ತಗೊಂಡ್ಬರ್ತಾ ಇದೀವಿ, ಕೇಳಿ ಕೇಳಿ ಟ್ರ್ಯಾಕ್. ಏನ ಮಾಡಿನಿ ಕೆಡಕ,
ಬಾಳ್ ಮಾಡಿ.
ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ.
ಹೋಗ ಬ್ಯಾಡ ಹುಡುಕಾಕ.
ಕಾಪಿ ರೈಟ್ ಇಲ್ಲ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಏ ನನ್ನಂತ ಹುಡುಗ ಸಿಗದುಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ ಸಿಗದುಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ನನ್ನಂತ ಹುಡುಗ,
ನನ್ನಂತ ಹುಡುಗ ಸಿಗದುಲ ಗೆಳತಿ, ಹೋಗ
ನನ್ನಂತ ಹುಡುಗ.
ಹೋಗ.
ಬ್ಯಾಡ ಹುಡುಕಾಕ.
ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತ್ತು ಮೋಸ.
ಹೌದಾ? ಓಹೋ,
ಬಿಟ್ಟೋಗಿ ಬ್ಯಾರೆ ತಂಡೊಡಿಯಾಳೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ.
ಹಂಗ.
ಕಳ್ಳನ ಹೆಣ್ಣಂತೂ ಅಲ್ಲೋ ಕಸ, ಇನ್ಸ್ಟಾಗ್ರಾಮ ಬಂದ ಮಾಡಿತ್ತು ಮೋಸ.
ಓಹೋ,
ಬಿಟ್ಟಾಗಿ ಬ್ಯಾರೆ ನೋಡಿ ಆದಳ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗೆ ಆತೋ ತ್ರಾಸ.
ಹಂಗ.
ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ.
ಹೋಗ ಬ್ಯಾಡ ಹುಡುಕಾಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ.
ಹೋಗ ಬ್ಯಾಡ ಹುಡುಕಾಕ.
2-3 ವರ್ಷ ಮಣ್ಣಿ ನಡೆಸಿ ನಿನ್ನಿಂದ, ನಮ್ ಜೀವನ ಇಡಲಿಲ್ಲ ನೀನು ಚಂದ.
ಹೌದಾ?
ನನ್ನುಡುಗಿ ಅಂತ ಹೇಳಿದ ಮಂದಿ ಮುಂದ, ಮಾರಿ ತೋರ್ಸಾರ್ದಂಗ ಮಾಡಿದಿ ಇಂದ.
ಓಹೋ,
ಏ
2-3 ವರ್ಷ ಮಣ್ಣಿ ನಡೆಸಿ ನಿನ್ನಿಂದ, ನನ್ ಜೀವನ ಇಡಲಿಲ್ಲ ನೀನು ಚಂದ.
ಹೌದಾ?
ನನ್ನುಡುಗಿ ಅಂತ ಹೇಳಿದ ಮಂದಿ ಮುಂದ, ಮಾರಿ ತೋರ್ಸಾರ್ದಂಗ ಮಾಡಿದಿ ಇಂದ.
ಹೌದಾ?
ಮಾಡುವಾಗ ಅಂದಿದಳ ಚಾಲಿ, ಬಿಟ್ಟ ಹೋಗ್ಯಾಳ ಪಾಕಿಟ್ ಮಾಡಿ ಕಾಲಿ. ಪ್ರೀತಿ ಮಾಡುವಾಗ ಅಂದಿದಳ ಚಾಲಿ, ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ಹೌದಾ? ನನ್ನಂತ ಹುಡುಗಿ ಸಿಗುದಿಲ್ಲ ಹುಡುಗ, ಹೋಗ ಬ್ಯಾಡ ಹುಡುಕಾಕ.
ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ ಕಾಲನ ಚಪ್ಪಲ್ಲ. ಆಸರೆ ಯಾವತ್ತು ಅಪ್ಪನ ಹೆಗಲ, ಸುಟ್ಟ ಹುಡುಗ್ರಿ ಹುಡುಗನ ರೊಕ್ಕದ ಮ್ಯಾಲ. ತಾಯಿಯ ಪ್ರೀತಿ ಮುಂದ ಮತ್ತೊಂದಿಲ್ಲ, ಹುಡುಗ್ಯಾರ ಪ್ರೀತಿ ನೋಡ
ಕಾಲಗ ಚಪ್ಪಲ್ಲ,
ಆಸರೆ ಯಾವತ್ತು ಅಪ್ಪನ ಸುಟ್ಟ ಹುಡುಗ್ರಿ ಹುಡುಗನ ರೊಕ್ಕದ ಮ್ಯಾಲ.
ಪನ ಹಿಂದ
ದಿವಸ ಅಳ್ತಾಳ ನನ್ನ ಹಡದವ್ವ, ಕೇಳಿ ಕೇಳಿ ನನಗಾಗೋ ನೋವ.
ಹೌದಾ?
ಅಣ್ಣತಿದಿ ಮಾವ ತಗದೆಲೆ ಜೀವ, ಹೂ ಅಲ್ಲ ನೀ ಹಾವ. ಅಣ್ಣತಿದಿ ಮಾವ ತಗದೆಲೆ ಜೀವ, ಹೂ ಅಲ್ಲ ನೀ ಹಾವ.
ಹೌದಾ?
ಏ ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆಣ್ಣ.
ಎದಕ್ ಬರ್ಬೇಕು?
ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ. ನಾಚಿಕಿ ಬರಬೇಕ ನಿನಗ ಚಿನ್ನ,
ಮೂರ್ನಾಕ ಮಂದಿನ ಮಾಡಕ ಮೆಂಟನ್ನ,
ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ.
ಹೌದಾ?
ಪ್ರೀತ್ಯಾಗ ಮಾಡಿದಿ ಧೋಕ, ನಿಂದಲ್ಲ ಹೋಗ ಲೆಕ್ಕ.
ಚಂದಿದರೇನ ಅಂದಿದರೇನ ನಿಯತ್ತಾಗಿ ಇರಲೀಕ, ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ.
ನಾ ಎಲ್ಲ ಬಯಸಿ ನಿನ್ನ ಒಳ್ಳೆದಕ್ಕಾಗಿ, ನನ್ನ ಪ್ರೀತಿ ಮಾಡಿದಿ ನಿನ್ನ ಚಟಕ್ಕಾಗಿ.
ಕರೆನ? ಹೌದಾ?
ಇನ್ನು ಮುಂದರೆ ಇರ ಸಿಕ್ಕ ಹುಡುಗದ ಸುತ್ತಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ. ಚಂದ ನೋಡ ಸೊಕ್ಕಿ, ಸಿಕ್ಕ ಹುಡುಗರು ಜೋಡಿ ನೀ ಹೊಡಿ ಬ್ಯಾಡಕ್ಕಾಗಿ.
ಹೌದಾ?
ಜೀವನ ಅನ್ನೋದು ಇಟ್ಟುವಾರ ಜ್ವಾಕಿ, ಮಾತಾಡಕ್ಕೆ ನೋಡೋದಿಲ್ಲ ನಿನ್ನ ಜೋಡಿ ಬಾಕಿ. ನಿನ್ನಂಗ ಅಲ್ಲ ನಾನ ನಾಯಕ,
ನಾ ಅದನ ಜನಪದ ಗಾಯಕ,
ನೀ ಹೋದ ಮ್ಯಾಗ
ಚಂದಡುಗಿನ
ನೋಡಿ ನೀ ಮದವಿಯಾಗಾಕ.
ನೀ ಹೋದ ಮ್ಯಾಲ
ಈ ಚಂದುಡುಗಿನ
ನೋಡಿ ನೀ ಮದುವೆ ಆಗಾಕ,
ನೀ ಹೋದ ಮ್ಯಾಗ ತಿರುಗಿ ಚಂದುಡುಗಿನ
ನೋಡಿ ನೀ ಮದುವೆ ಆಗಾಕ.
ನೀ ಹೋದ ಮ್ಯಾಗ ತಿರುಗಿ ಚಂದುಡುಗಿನ ನೋಡಿ
ನೋಡಿ ನೀ ಮದುವೆಯಾಗಾಕ.
Thank you, ಧನ್ಯವಾದಗಳು. ಸಾಂಗ್ ಇಷ್ಟ ಆಗಿದ್ರ ಬರ್ಲಿ ಜೋರದ ಚಪ್ಪಾಳೆ.
ಧನ್ಯವಾದಗಳು. ಕೇಳಿ.
ಬೀಳ್ತಾವ್ ನೋಡಿಗ ಕವ್ವಾನಗಳು, ಕೇಳ್ತಾವ್ ನೋಡಿಗ ಮುರಿತಾವ ನೋಡಿಗ ಮೈ ಮೂಳೆಗಳು. ಹೇಳ್ತಾವ್ ನೋಡಿಗ ಬಾಸುಂಡಗಳು. ಅಣ್ಣ ಮಾರುತ ನೋಡಿದ್ದೇನಲ್ಲ ಬಕ್ರ ನನ್ ಮಗನೇ ಬರ್ತಾಳ ನೋಡು ಸಮುದ್ರ ಎದ್ದಂಗ. ಬಂದೆ ಗೊತ್ತೇನೋ ನೀ ಕಾಲೇಜು ಬೂಟಿ ಬರ್ರಿಗಾಲೆ ಬಿಚ್ಚಿ ಕೊಡ್ತಾಳೆ. ಹುಟ್ಟ ನರೆಯದೆ ನರಪಿ ಸಾಚಿಗಳ ಸೂಲಕ್ಕೇರಿಸು ದರಳ ದುಷ್ಟರ ಧರ್ಮ ಭ್ರಷ್ಟರ ಬಂಡ ತಲೆಗಳನ್ನು ಸಿಡಿಲಗೇರಿಸು ಮಾನಧಾರಿಣಿ ಮನೆಯ ಧಾರಿಣಿ ಶ್ರೀಕುಲ ವ್ಯಾಕುಲ ಸರ್ವಧಾರಿಣಿ ದುರ್ಗೆ. ರುಬ್ಬುತ್ತಾಳ್ ನೋಡಿಗ ಗುಂಡ್ಕಲ್ ತಲೆಯ. ಬಿಡಿಸ್ತಾಳ ನೋಡಿಗ ಹುಣಸದೆವ್ವ. ದುರ್ಗೆ ಅಂದರೆ ಸುಂಟರ ಗಾಳಿನು ಹೇ ತರ್ಲೆ ತರಲೆಗಳ ಬೇರೆ ಸಮೇತ ಧೂಳೆದ್ದು ಹೋಗ್ತೀಯೋ. ಕಾಲಿ ಮುಖಕ್ಕೆ ಎತ್ತಿದರೆ ಏ ಕಳ್ಳನ ಮಗನೇ ಕಚ್ಚೆ ಉದುರಿ ಬಿಚ್ಕೊಂಡು ಹೋಗ್ತೀಯೋ. ನಾನು ನಾನು ಅನ್ನು ನರಿಗೆ ನರವು ತಿಂದು ಮುಖ ಎಲೆಗಳ ಕಬ್ಬು ನಾಯಿ ನರಿಗೆ ಎಂದು ನಾರಿ ಕುಲದ ಕಣ್ಣೀರು ಕೊಂಬನಿಗೆ ಕಟುಕ ಕೀಚಕರ ತಲೆಯ ಬಳಗೆ ಕಂಗನ್ ಉರಿಗನ್ ಅಗ್ನಿ ಸುರಿಸಿ ದುರದು ಶಾಸನ ನರಿಗೊಂಡಿಸಿರಿ ದುರ್ಗೆ. ಎಕ್ಕತಾಳ್ ನೋಡಿಗ ಮೈಸಾಸುರಂಗೆ ಹಾಕ್ತಾಳೀಗ ಚರ್ಮಾಚಗಳ. ಕಣ್ಣಿನ ಗುಡ್ಡೆ ಗ್ಯಾರಡಿಕ್ಕಿದರೆ ಕಂಡೋರ ಹೆಣ್ಣ ಕನಸಲ್ ಕೂಡ ಕನ್ವರ್ಸ್ ಕೂಡದು. ಬಾಲೆ ಅನ್ಕೊಂಡ್ರೆ ನಿನ್ನ ಬೂದಿ ಹಾಕ್ತೀಯೋ ಶಿವನ ಮೂರನೇ ಕಣ್ಣೆ ಹೆಣ್ಣು ಕಣೋ. Thank you.
Next ಪಾಳೆ. ಇವಾಗ ಇವರು ಜಮಖಂಡಿಯವ್ರು ಬರ್ತಾರ. ಎಲ್ರು ಕೂಗೊಡ್ರಿ, ಏನಾಗೈತಿ ನಿಮಗ? ಕೂಗೊಡ್ರಿ ಒಂದ್ಸಲ ಜೋರಾಗಿ. ಹಂಗಿರ್ಬೇಕು. ಸಮಾಧಾನ ಸಮಾಧಾನ, ಅರ್ಥ ಮಾಡ್ಕೋತೀನಿ, ಅರ್ಥ ಮಾಡ್ಕೋ.
ಹಲೋ,
ಎಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸುರೇಶ್ ಕಾಕಾ ಕುಲಕರ್ಣಿ ಅವರು 2,500 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಗೆ ಯರಗಟ್ಟಿ ಸರ್ ಅವರಿಂದ ಒಂದು ಗೀತೆಯನ್ನ ಕೇಳ್ಕೊಂಬನ್ನಿ ಬರ್ರಿ ಸರ್. ಹಾ, ಡ್ಯಾನ್ಸ್ ಒಂದಿ.
ಅಣ್ಣಾಜಿ,
ನನ್ನ ಫೇವ್ರೆಟ್ ಯರಗಟ್ಟಿ ಸರ್.
ಹಾ, ಸ್ಪೆಷಲ್ ಆಗಿ ಡ್ಯಾನ್ಸ್ ಮಾಡ್ತಾರ. ಹಾ, ತಮಗೆಲ್ಲ ಮನೋರಂಜನೆಯನ್ನು ಕೊಡ್ತಾರ.
ಆ ಡಾನ್ಸ್ ಜೊತೆ ವೀರವ್ರು ಅವ್ರ ಜೊತೆ ಡಾನ್ಸ್ ಮಾಡ್ತಾರ್ರಿ, ಮೈಲಾರವರು
ಮಹಿಳಾರಣ್ಣ, ನಾನು, ಮುತ್ತು ಹಳ್ಯಾಳ ಎಲ್ಲಾರು
ದಯವಿಟ್ಟು.
ಡಾನ್ಸ್.
ಕೂಡಿ ಡ್ಯಾನ್ಸ್ ಮಾಡ್ತೀವಿ. ಎಂಜಾಯ್ ಮಾಡ್ಬಿಡ್ರಿ ಇದೊಂದು ಸಾಂಗ್. ಸಂಗಾತಿಯೇ
ಹೌದು.
ಸಂಗಾತಿಯೇ.
ಆಹಾ,
ಅವ್ರು ನೋಡಕತ್ತ 3 ವರ್ಷ ಆತು. ಇದೊಂದು ಸಾಂಗ್ ಹಾಡ್ತಾರ, ಅದು ಬಹಳ ಇಷ್ಟ ಆಗಿಬಿಟ್ಟೈತೆ ಎಲ್ಲರಿಗೂ.
ವೀರು, ಆ ಸಾಂಗಕ್ಕಿನ್ನ ನಮ್ಮ ಸರ್ ಸ್ಟೆಪ್ ಬಹಳ ಇಷ್ಟ ನಮಗ.
ಹಾ,
ನಾವು ಕರ್ನಾಟಕದಾಗ, ಉತ್ತರ ಕರ್ನಾಟಕದಾಗ ಹಾವೇರಿ, ಶಿಗ್ಗಾಂವರೆಗೂ ಕಾರ್ಯಕ್ರಮ ಮಾಡಿದ್ರು ಸರ್ ಸ್ಟೆಪ್ ಮಾತ್ರ ಮಿಸ್ ಮಾಡಂಗಿಲ್ಲ.
ಮಿಸ್ ಮಾಡಂಗಿಲ್ಲ. ಅಂತದಾಗ ಇಂಚಿಗೇರಿ ಸರ್ ಇದ್ರಂದ್ರ ಅದನ್ನ ತೀರಾ ಮಿಸ್ ಮಾಡಂಗಿಲ್ಲ ಅವರು.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಶ್ರೀ ಮಾರುತೇಶ್ವರ ಕಲಾ ಬಳಗದ ಕಮಿಟಿಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳಂತ ಹೇಳ್ತಾ ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ.
ಮಾಮ ತಿಂಡಿಲಿ ಗಂಡಕ್ಕಾಗಿ ಸರ್ ಜೋಡಿ ಡ್ಯಾನ್ಸ್ ಮಾಡ್ಬೇಕಾಗಿತ್ತು. ನೀ ಕುಂಡ್ರಾಕ್ ಹೋಗ್ಬೇಡ ಒಟ್ಟ. ಸರ ಡ್ಯಾನ್ಸ್ ಮಾಡ್ಸೋಡ್ರಲ್ಲ ಮುತ್ತು ಹಳ್ಳ್ಯಾಳ ಕಡೆ.
ಟ್ರ್ಯಾಕ್ ಟ್ರ್ಯಾಕ್
ಹಾ, ಎಲ್ಲಾರು ಕೂಡಿ ಡ್ಯಾನ್ಸ್ ಹೊಡಿನು, ಎಂಜಾಯ್ ಮಾಡ್ತಿರಲ್ಲ ಹುಡುಗರೇ? ಹುಡುಗರ ಆವಾಜ್ ನಮಗೇನು ಎಂಜಾಯ್ ಮಾಡ್ತೀರಿ? ಹಾ, ತಮಗೋಸ್ಕರ ಒಂದು ಗೀತೆ ಹಾಗೆ ಮುತ್ತು ಸಳ್ಳಾಳ್ ಅವರಿಂದ ಒಂದು ತಿಂಡಿಲಿ ಗಂಡಕ್ಕಾಗಿ ಡ್ಯಾನ್ಸ್ ಮಾಡತ್ತಾರ ಅವರು ನಮ್ ಜೋಡಿ. ಹಾ, ಮಾಲಕರ ಬರ್ರಿ ನೀವು. ಹಾ,
ಸಂಗಾತಿಯೇ,
ಹೌದಾ?
ಸಂಗಾತಿಯೇ, ಸಂಗಾತಿಯೇ,
ಆಹಾ,
ಕಟ್ ಕಟ್ ಕಟ್.
ಸಂಗಾತಿಯೇ.
ಹೌದಾ?
ಅಪ್ಸರೇ.
Thank you, ಧನ್ಯವಾದಗಳು. ಗಬ್ ಗಬ್ ಗಬ್.
Thank you, thank you.
ಇನ್ಕಡೆ ಲಕ್ಷ್ಮಿ ಯಾರ ಬಿದ್ದಾರ ಅಂತ ಅನ್ಕೊಂಡ್ರಿ. ಸಂಜೆ ಗತೆ ಲಗಾಟೆ ಹೊಡ್ಯಾಕ ಹೋಗಿಳಕಿ ಇನ್ಕಡೆ.
ಹಲೋ,
ಬಿದ್ದಿಲ್ಲಕಿ, ಲಗಾಟೆ ಹೊಡೆದಾಳ. ನೀವೆಲ್ಲರೂ ತಪ್ಪು ತಿಳ್ಕೊಳ್ಳತ್ತೀರ ಅದನ್ನ. ಹಾ, ಇಲ್ಲಿ ಅದ್ಭುತವಾಗಿ ಸಾಂಗ್ ಅನ್ನು ಹಾಡಿರ್ತಕ್ಕಂಥ ನಮ್ಮ ಯರಗಟ್ಟಿ ಸರ್ಗೆ ಬರ್ಲಿ ಜೋರದ ಚಪ್ಪಾಳೆ. Thank you, ಧನ್ಯವಾದಗಳು.
ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ಮಾರುತೇಶ್ವರ ಕಲಾ ಬಳಗದ ಮಾಲೀಕರಾಗಿರ್ತಕ್ಕಂಥ ಸುರೇಶ್ ಕಾಕ ಕುಲಕರ್ಣಿ ಅವರು 1001 ರೂಪಾಯಿ ಕೊಟ್ಟಿದ್ದಾರೆ.
Thank you sir, thank you so much, ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ. Thank you.
ರೊಕ್ಕ ಮೊದಲ ರಿಸೀವ್ ಮಾಡ್ಯಾರಿ ಇವರು.
Thank you sir. ಅವರು ನಿಜವಾಗಿಯೂ ತೆಲಗಿ ಗ್ರಾಮದ ಜನತೆ ನನ್ನ ಮೇಲಿಟ್ಟಿರುವಂಥ ಒಂದು ಪ್ರೀತಿ, ಅಭಿಮಾನ, ವಿಶ್ವಾಸಕ್ಕೆ ನಾ ಯಾವತ್ತೂ ಚಿರಋಣಿ. ಯಾವತ್ತಿಗೂ ನಮ್ಮ ಮಾರುತೇಶ್ವರ ಕಲಾ ಬಳಗದವರು ಕಲಾವಿದನಾಗಿ ನನ್ನ ನೋಡದೆ ತಮ್ಮ ಮನೆಯ, ತಮ್ಮ ಸ್ವಂತ ತಮ್ಮನ ಹಾಗೆ ಯಾವುದೇ ರೀತಿಯ ಕುಂದುಕೊರತೆಯಾಗಲಿ, ಏನೇ ಕಷ್ಟ ಅಂತ ಬಂದರೂ ಕೂಡ ಎನಿ ಟೈಮ್ ನನಗೆ ಕಾಂಟ್ಯಾಕ್ಟ್ ಇರುವಂಥವ್ರು ನಮ್ಮ ಅಧ್ಯಕ್ಷರು ಮಂಜಣ್ಣ ಕುಮಾರನವರು, ಆ ಗುರಣ್ಣ ಭಾಳ ನನಗೆ ಆತ್ಮೀಯರು. ಕಾಂಟ್ಯಾಕ್ಟ್ ಎನಿ ಟೈಮ್ ಎಲ್ಲರೂ ಅದಿರಣ್ಣ, ಬಟ್ ನನಗೆ ಭಾಳ ಡೀಪಾಗಿ ಫೋನ್ಯಾಗ ಕಾಂಟ್ಯಾಕ್ಟ್ ಇರೋರು 4 ಜನ. ಏನೇ ಕಷ್ಟ ಇದ್ರೂ ಕೂಡ ಎನಿ ಟೈಮ್ ಎನಿವೇ ನನಗೆ ಸಹಾಯ ಮಾಡ್ತಿರ್ತಕ್ಕಂಥ ಸಹಾಯ ಜೀವಿಗಳು. ಯಾವತ್ತೂ ನಿಮ್ಮ ಪ್ರೀತಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀನಣ್ಣ. ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ.
Hello hello. ಎಲ್ರೂ ಒಂದ್ಸಲ ಜೋರಾಗಿ ಕೂಗೊಳ್ರಿ. ಏ ಅದ್ರಿಲ್ಲಪ್ಪ.
ಓಕೆ, ಒಂದು ಅದ್ಭುತವಾದ ನೃತ್ಯ. ಈಗ ಯಾರು ಬಲ ಹಾಕಿರಿ ಕಮಿಟಿಯರು, ನಿಮಗೆ ನಮ್ಮ ಅಧ್ಯಕ್ಷರು ಅಂತಲ್ಲಿ ಬಂಗಾರ ಕೊಡ್ತೀನಿ ಅಂದ್ರೆ. ಹಾಡ್ರಿ ನೀವು, ಹೇಳ್ತೀನಿ. ಇಬ್ರು ಡಿಕ್ಕೇಡಿಗೆ ಹೋಗಿ ಬಂದಿರಿ. ಹಾ, ಈಗ ಹೆಂಗ ತಂಡಿ ಬಿಡಿಸ್ಬೇಕು ನಮ್ಮ ತಿಂಡಿ ಹುಡುಗರು ಇಬ್ರು ಕೊಡ್ರಿ.
ಹಾ, ನೋಡ್ತೀರಿ ಈಗ ಯಾರು ಫಸ್ಟ್ ಹಾಕಾರ ನೀವು ಹೇಳ್ಬೇಕು. ಸಂಜನಾ ಹಾಕಾಳೋ ಪೂಜಾ ಹಾಕಾಳೋ ಲಗಾಟಿ ಹೊಡಿತೀನಿ ಈಗ. ಇಬ್ರು ಅಪೋಸಿಟ್. ಹಾ, ಆಕಿ ಒಂದು ಉಗಿದಳ, ಈಕಿ ನಾಲ್ಕು ಉಗಿತಾಳ, ಈಕಿ ನಾಲ್ಕು ಉಗಿದಳ, ಆಕಿ ಎಂಟು ಉಗಿತಾಳ ಸ್ಟೆಪ್. ನೋಡುವ, ಉಗಿದ್ ಉಗಿತೀರಿ, ಇಲ್ಲೇ ಉಗಿರಿ, ಅಲ್ಲಿ ಹೋಗಿ ಎಲ್ರಿ ತೆಳಗ್ ಬಿತ್ತೀರಿ ಇಬ್ರು ಕೂಡಿ.
ಸ್ಟೇಜ್ ಎಲ್ಲ ಹಿಂಗೆಲ್ಲ ಜಾರ್ತೈತಿ, ಸೊ ಲಗಾಟಿ ಹೊಡ್ಯಾಕೋ ಕಾಲ್ ಮುರ್ಕೊಂಡ್ ಹೋಗ.
ಹಾ, ನೋಡ್ಕೊಂಡ್ ಲಗಾಟಿ ಹೊಡ್ರಿ. ಮತ್ತೆ ದಪ್ಪ ಬಿದ್ದಿಗೆ ಇದು ಒಂದು ಸ್ಟೆಪ್ ತನಬೇಡ್ರಿ. ಆಮೇಲೆ ಲಕ್ಷ್ಮಿ ಹೊಡೆದಳ ಅಂತ ಸ್ಟೆಪ್ ಅದು ಯಾರು ಹೊಡಿಬೇಡ್ರಿ. ಮತ್ತ ಸಂಜನಾ ಪೂಜಾ ಎನಕಾಳ ದಪ್ಪ ಅಂತೇಳಿ ಲಕ್ಷ್ಮಿ ಬಿದ್ದಳು, ಆಮೇಲೆ ಎದ್ದು ಗೋಪೆ ಸ್ಟೆಪ್ ಐತ ತಂದಳದ. ಹಂಗ ನೀವು ಯಾರು ಹೊಡಿಬೇಡ್ರಿ. ಪುರುಷನ ಪಂದ್ಯಾವಳಿ ನೋಡಿದಂಗ ಆತದ ಕಬಡ್ಡಿ ಟೀಮಿಂದ. ಹಾ, ಅದ್ಭುತವಾಗಿ ಡ್ಯಾನ್ಸ್ ಮಾಡಿರ್ತಕ್ಕಂಥ ಸಂಜನಾ ಹಾಗೂ ಪೂಜಾ ಡಿಕೆಡಿ ಅವರಿಗೆ ಬರ್ಲಿ ಜೋರದ ಚಪ್ಪಾಳೆ. ಯಾರಿಗ್ರಿ? ಸಂಜನಾನ್ ಪೂಜಾ. ಹಾ, ಇಬ್ರು ಯಾರೊಬ್ರು ಬರ್ರಿ ಇಲ್ಲಿ, ಯಾರು ಕೊಡತ್ತಾರ? ಸಂಜನಾ ಅವ್ರ ಪೂಜಾ ಯಾರಾದ್ರೂ ಒಬ್ರು ಬರ್ರಿ. ಹಾ, ಕಲಾಕಾನಿಗೆ ಕೊಡತ್ತಾರ, ನಿಮ್ಮ ಕೈಯಾಗ ಕೊಡ್ಬೇಕಂತ. ಇಬ್ರು ಕೊಡ್ಬರ್ರಿ, 55 ರೂಪಾಯಿ ತಗೊಂಡ್ ಹೋಗ್ರಿ. ಹಾ, ಬರ್ರಿ ಮಾಲಕ, ಅಲ್ಲಿ ಬಾ ಇಲ್ಲಿ ಬಾ, ನಿನ್ನ ಕೈಯಾಗ ಕೊಡ್ಬೇಕನ್ನತ್ತಾರ ಅವರು. ಕಾಕಾಗ ಒಳ್ಳೆ ಹುರುಪ್ ಎದ್ದೈತಿ ಈಗ. ಹಾ ಹಾ ಹಾ, ಅಲ್ಲಿ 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 ನೆದರ್ ತೆಗದ ಎಲ್ಲಿ ಕಳ್ತೀವಿ ಬಾ, ನೆದರ್ ತೆಗೆದಿದನ. ಹಾ, ನೆದರ್ ತೆಗದ ಪೂಜಾ ನಿದ, ನೆದರ್ ತೆಗದ ಕಾಕ. ಹಾ, ಕಲಾಕಾನಿಕೆ ಕೊಟ್ಟಂತ ಮಾನ್ಯರಿಗೆ ಧನ್ಯವಾದಗಳು. ಈಗ ತೃಪ್ತಿ ಧಾರವಾಡ ಅವರಿಂದ ಒಂದು ಗೀತೆನ ಕೇಳಿ ಕೇಳಿಸಿ, ತದನಂತರ ತಾವು ಅಪೇಕ್ಷೆ ಪಡುವಂತ ಎಲ್ಲ ಗೀತೆಗಳನ್ನ ತಗೊಬರೋಣ. ಅದಕ್ಕಿಂತ ಮುಂಚಿತವಾಗಿ ಈಗ ತೃಪ್ತಿ ಧಾರವಾಡ ಅವರಿಂದ ಒಂದು ಗೀತೆನ ಕೇಳಿ. ಮಾಲಕರ ಇಡ್ರಿ ನೀವು.
ರುಧಿರ ರುಂಡಗಳ ಹಾರ ಹಾಕಿಕೊಂಡು ಹಾಕುತ್ತದೆ.